Gadag ಜಿಲ್ಲಾ ಪಂಚಾಯಿತಿಗೆ ಸರ್ಕಾರದ ನಾಮನಿರ್ದೇಶಕ ಸದಸ್ಯರಾಗಿ ನೇಮಕಗೊಂಡ ಜಿಲ್ಲೆಯ ದಲಿತ ಮುಖಂಡರಾಗಿರುವ ಎಸ್ಎನ್ ಬಳ್ಳಾರಿ ಅವರು ಮುಂಡ್ರಗಿಗೆ ಆಗಮಿಸಿದಾಗ ಮುಂಡ್ರಗಿ ತಾಲೂಕಿನ ವಿವಿಧ ಸಂಘಟನೆಗಳು ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ರಾಮಕೃಷ್ಣ ದೊಡ್ಮನಿ, ಎಚ್ಡಿ ಪೂಜಾರ್, ಲಕ್ಷ್ಮಣ ತಗಡಿನಮನಿ, ಮೈಲಾರಪ್ಪ ಕಲ್ಕೇರಿ, ಸೋಮಣ್ಣ ಹೈತಾಪುರ್, ಎನ್ಬಿ ಕೇಲೂರು, ದುಡ್ಡುಪೇರ್ ಕಾತರ್ಕಿ, ಸಂತೋಷ ಹಿರೇಮನಿ, ರಾಜಾಸಾಬ್ ಬೆಟ್ಗೇರಿ ಮುಂತಾದವರು ಭಾಗವಹಿಸಿದ್ರು. Arjun Hosmani, N K S T V four news, Mundargi.
Venkatapura ಕೆರೆ ಏಕೀಕರಣ ಆಗಿರ್ಬೋದು, ಹಳ್ಳಿಗೂಡ ಆಗಿರ್ಬೋದು, ಹೈತಾಪುರ ಆಗಿರ್ಬೋದು. ನಾನು ಹೈತಾಪುರ ಘಟನೆ ಆದಾಗ ಬೆಳಗಾಂದಲ್ಲಿದ್ದೆ. ಅದು ಮರುದಿನ ವಿಜಯ ಕರ್ನಾಟಕ ಪತ್ರಿಕೆ ಓದಿ ತಕ್ಷಣ ಆರು ಗಂಟೆಗೆ ಪೇಪರ್ ನೋಡಿ ಏಳು ಗಂಟೆಗೆ ಬಸ್ ಹತ್ಕೊಂಡು ಹನ್ನೆರಡು ಗಂಟೆಗೆ ನಾನು ಸಭೆಗೆ ಹಾಜರಾಗ್ತಕ್ಕಂಥವ್ರು. ನಾವೆಲ್ಲ ಕೂಡ್ಕೊಂಡು ನಿರಂತರವಾಗಿ ನಿರಂತರ ಸಂಪರ್ಕ ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥ ನಮ್ಮನ್ನು ನಾವು ಸುತ್ಕೊಂಡಿರ್ತಕ್ಕಂಥದ್ದು ನೆನಪಾಗ್ತದೆ. ಒಮ್ಮೆ ಭಾಳ ಫೀಲ್ ಆಗ್ತದೆ ಇವತ್ತಿನ ದಿನಮಾನದಲ್ಲಿ ಎತ್ತ ಉಂಟು ನಮ್ಮ ಚಳುವಳಿಗಳು ಅಂತ ನೋವು ಅನಿಸ್ತದೆ. ಆಗಾಗ ಕಾತ್ರಿಕೆ ನೋವು ಅನಿಸ್ತದೆ. ಅಥವಾ ಶೂದ್ರ ಅಲ್ಲ, ಅಥವಾ ಅಲ್ಪ ಅಥವಾ ಅಲ್ಪಸಂಖ್ಯಾತ, ಆ ನೋವು ಹೆಂಗದ ನೋಡ್ರಿ. ಆ ನೋವಿಗೆ ಜಾತಿ ಇಲ್ಲ, ಆ ಆ ಸಂಕಟಕ್ಕೆ ಜಾತಿ ಇಲ್ಲ. ಯಾರೋ ತೊಂದರೆ ಕೊಟ್ಟಾಗ ದೌರ್ಜನ್ಯ ಮಾಡಿದಾಗ ಅದಕ್ಕೆ ಜಾತಿ ಇಲ್ಲ. ಆ ನೋವು ಅದು ಬರ್ತದ. ಆ ಆ ನೋವಿನ ಮೂಲಕ ಆತ ಅವರೆಲ್ಲ ನಮ್ಮ ಜೊತೆಗೆ ಬಂದಿರ್ತಕ್ಕಂಥ. ಅವಾಗ ನಮ್ಮ ಜೊತೆ ಡೊಳ್ಳಿನ ಅಂತಕ್ಕಂಥವ್ರು ಇದ್ರು, ಒಬ್ಬೊಬ್ಬ ಕುರುಬ ಕಮ್ಯುನಿಟಿಗೆ ಸೇರಿರ್ತಕ್ಕಂಥವ್ರು.
ಹೌದು ಸರ್. ಹೌದು ಸರ್, ಡೊಳ್ಳಿನ.
ನಾವು ಮಂಜುನಾಥರಿಗೆ ನೆನಪಿಸ್ತೀನಿ, ನಮ್ಮ ಸಂಘಟನೆಯೊಳಗ ಹಿಂದುಳಿದ ವರ್ಗದವರು ಅಲ್ಪಸಂಖ್ಯಾತ ನಿರಂತರವಾಗಿ ನಮ್ಮ ಜೊತೆಗೆ.
ಹೌದು ಸರ್. ಹೌದು ಸರ್. ಸಂಖ್ಯೆ.
ಅಷ್ಟೇ ಯಾಕ್ರಿ, ವಾಯನಗೌಡ್ರು ಯಾರು?
ಹೌದು ಸರ್.
ವಾಯನಗೌಡರು ಮೂವತ್ತು ವರ್ಷ, ಮೂರು ದಶಕ.
ಹೌದು ಸರ್.
ರಾಮಕೃಷ್ಣಪ್ಪ ದೊಡ್ಡಮನವರು ವಾಯನಗೌಡರು ಮುಂಡ್ರಿಗಿ ಭಾಗದ ಒಂದು ನಾಣದ ಎರಡು ಮುಖಗಳಿದ್ದಂಗಂತ ನಾವು ಹೇಳ್ತಿದ್ವಿ. ಅವರಿಬ್ಬರು ಮಾತಾಡ್ತಾರಂದ್ರೆ ಆ ಒಂದು ಚಳುವಳಿಯ ಶಕ್ತಿನೇ ಬೇರೆ ಇರ್ತಿತ್ತು.
ಹೌದು ಸರ್.
ಈಗೂ ಕೂಡ ಹಾಗೆ ಅದೇನು ಪ್ರಶ್ನೆ ಅಲ್ಲ. ನಾವು ಗದಗದಲ್ಲಿ ಇರ್ತಿದ್ವಿ. ಅಖಂಡ ಧಾರವಾಡ ಜಿಲ್ಲೆಗೆ ನಾವು ಹೋಲಿಕೆ ಮಾಡ್ಕೊಂಡ್ರೆ ಮುಂಡರಿಗೆ ಗಂಡು ಮೆಟ್ಟಿನ ಸ್ಥಳ, ದಲಿತ ಚಳುವಳಿಗೆ ಹೋರಾಟಕ್ಕೆ ತನ್ನದೇ ಆಗಿರ್ತಕ್ಕಂಥ ಕೊಡುಗೆ ಕೊಟ್ಟಿರ್ತಕ್ಕಂಥದ್ರೆ ಮುಂಡ್ರಿಗೆ ಹೆಮ್ಮೆ ಆದ ನನಗೆ. ಯಾಕಂದ್ರೆ ನಾವು ಆ ರೀತಿ ನೋಡಿದೀವಿ, ನಿಮ್ ಜೊತೆಗೆ ಭಾಗವಹಿಸಿದೀವಿ, ನಿಮ್ ಜೊತೆಗೆ ಮಾರ್ಗದರ್ಶನ ಮಾಡಿ ಅನ್ನೋದಕ್ಕಿಂತ ನಿಮ್ ಜೊತೆಗೆ ವಿಚಾರ ವಿನಿಮಯ ಮಾಡ್ಕೊಂಡು ಕಷ್ಟ ಸುಖ ಹಂಚಿಕೊಂಡು ಹೋರಾಟದ ಹೆಜ್ಜೆಗಳನ್ನ ಹಾಕೊಂಡು ಬಂದಿರತಕ್ಕಂಥವ್ರು ನಾವು. ಹಳ್ಳಿಕೆರೆಯಲ್ಲಿ ಘಟನೆ ಆಯ್ತು. ನಮ್ಮ ನಮ್ಮ ಜನರು ಅಡ್ಮಿಟ್ ಆಗಿದ್ರು ಆಸ್ಪತ್ರೆಯಲ್ಲಿ ಸಮಾನತೆಗಾಗಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ. ನಾನು ಯಾರಿಗೆ ಹೆಸರು ಹೇಳೋದಕ್ಕೆ ಹೋಗಲ್ಲ, ಈಗೆಲ್ಲರೂ ಈಗೆಲ್ಲ ಅವ್ರವ್ರಿಗೆ ಅವ್ರಿಗೆಲ್ಲ ಬುದ್ಧಿ ಭೇಟಿ ಆಗ್ಯದ. ಏನಪ್ಪ ಆಗಸ್ಟ್ ಹದಿನೈದು ಐತಿ, ಧ್ವಜಾರೋಹಣ ಮುಗಿದ ಮೇಲೆ ನಿಮ್ಮ ಸಮಸ್ಯೆ ಬಗೆಹರಿಸ್ತಿರೋ, ದಯವಿಟ್ಟು ಗಲಾಟೆ ಮಾಡಬೇಡ್ರಿ ಅಂತ ಹೇಳಿದ್ರು. ಮಾತು ತಗೊಂಡ್ರು ರಾಮಕೃಷ್ಣ ಅಧ್ಯಕ್ಷರು ಸರಿ ಆತ್ ಬಿಡ ಅಂತಂದ್ರೆ ಆಗಸ್ಟ್ ಹದಿನೈದು ದಾಟಿಸ್ಕೊಂಡ್ರು. ಯಾಕಂದ್ರೆ ಅವರು ಆ ಸ್ಥಾನದಲ್ಲಿ ಇದ್ರಲ್ಲ, ಅವ್ರಿಗೆ ಅಗೌರವ ಆಗುತ್ತಲ್ಲ ಕಪ್ಪು ಬಟ್ಟೆ ಮಾಡಿದ್ರೆ ಅಂತಕ್ಕಂಥದ್ದು. ಮುಂದೆ ಏನಾದ್ರು ಗೊತ್ತಾ, ಆ ಸಮಸ್ಯೆ ಬಗೆಹರಿಸಲಿಲ್ಲ. ಎರಡು ದಿನಕ್ಕೆ ದೊಡ್ಡ ಗಲಾಟೆ ಆಗಿ ಕೈಕಾಲು ಮುರ್ಕೊಂಡ್ಬಿಟ್ರು, ಹಂಗ ಜೀವ ಹೋಗಂಗ ಬಡಿದ್ರು. ಬಂದು ಅಡ್ಮಿಟ್ ಆದ್ರು ನಮ್ಮವ್ರು. ಹೋರಾಟ ಮಾಡಿದ್ವಿ ಹೋರಾಟ ಮಾಡಿದ್ವಿ ಒಂದ್ ವಾರ ಆಯ್ತು. ಅಡ್ಮಿಟ್ ಆಗಿರ್ತಕ್ಕಂಥ ಒಬ್ಬ ದಲಿತ ಯುವಕ ಹಳ್ಳಿಕೆರೆಯವನು ಸತ್ತು ಹೋಗ್ಬಿಟ್ಟ.
ಯಾರಿಗೆ ಕೇಳೋಣ? ಯಾರು ನ್ಯಾಯ ಕೊಡ್ತೀವಿ ಅಂತ ಹೇಳಿದ್ರೆ ನ್ಯಾಯ ಕೊಡಿಸಲಿಲ್ಲ, ಅವತ್ತು ಕೊಡಿಸಲಿಲ್ಲ, ನ್ಯಾಯ ಕೊಡಿಸಲಿಲ್ಲ. ತಮ್ಮದು ತಾ ಮಾಡ್ಕೊಂಡು ಹೋಗ್ಬಿಟ್ರು. ಸತ್ತ ಯಾರದಕ್ಕ ಹೊಣೆ, ಯಾರದಕ್ಕೆ ಜವಾಬ್ದಾರಿ? ಆ ಕುಟುಂಬದ ಗತಿ ಏನು? ಸನ್ಮಾನ್ಯ ಮನೀಶ್ ಕರಿಬೇಕಾದ್ರೆ ಎಸ್ ಪಿ ನೆನಪಿಸ್ತೀನಿ, ಅವ್ರು ನೆನೆಸ್ತೀನಿ. ಈಗ ಅವರು ಎ ಡಿ ಜಿ ಪಿ ಆಗಿದ್ದಾರೆ. ಆರೂವರೆಗೆ ನನಗೆ ಮೆಸೇಜ್ ಬಂತು ಆಸ್ಪತ್ರೆಯಿಂದ. ತಕ್ಷಣ ಹೋದೆ, ಅಳ್ತಾ ಇದ್ರು ಎಲ್ಲ ಪೇಷಂಟ್ಗಳು ಸಾಲ ಹಿಡ್ದದು. ಏ ಅಳಬೇಡ ತಡೆ ಅಂತ ನೋಡಿದೆ. ತಕ್ಷಣ ಎಸ್ ಪಿ ಫೋನ್ ಮಾಡಿದೆ. ಇಮಿಡಿಯೇಟ್ ಆಗಿ ಹಾಸ್ಪಿಟ್ಲಿಗೆ ಬಂದರು. Within seven o'clock in the morning ನೋಡಿದ್ರು. ಕ್ಯಾ ಬಳ್ಳಾರಿ ಕ್ಯಾ ಕರೆಯಾಗ ಅಂತ ಹೇಳಿದ್ರು ಅವರು. ಸರ್ ನಿಮ್ಮ ಆಶೀರ್ವಾದ ಬೇಕು, ನಿಮ್ಮ ನಿಮ್ಮ ಶಕ್ತಿ ನಮಗೆ ಬೇಕು, ಅನ್ಯಾಯ ಆಗದ ಅಂತ ಹೇಳಿದ್ರು. ಗೋ ಹೆಡ್ ಅಂದ್ಬಿಟ್ರು, ಮುಂದುವರ್ಸ ಅಂದ್ಬಿಟ್ರು. ಹಿಂಗೆ ಹೇಳಿದ್ರು ಅವರು, ಅನ್ಯಾಯ ಆಗದ ರೈಟ್, ನಿಮ್ಮ ಜೊತೆಗೆ ಸರ್ಕಾರ ಅದ, ನಾವು ಅದೀವಿ ಅಂತ ಹೇಳಿದ್ರು. ನಿಂತ್ಕ ಗೇಟ್ ಗೇಟ್ ಕದ ಹಾಕಿದ್ವಿ, ಘೋಷಣೆ ಕೂಗಿದ್ವಿ, ಹೋರಾಟ ಮಾಡಿದ್ವಿ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸನ್ಮಾನ್ಯ ರಾಮಕೃಷ್ಣ ಜೊತೆಗೆ ಬಂದ್ರು. ಅದು ಯಾರು ಬಂದ್ರು ಅಂತ ಹೇಳೋದಿಲ್ಲ. ಬಂದ್ರು, ಏ ನಿಂತ್ಕೊನೆ ಅಂದ್ರು. ಗೇಟ್ ನಿಂತ್ಕೊಂಡು ನಿನ್ನಿಂದಲೇ ನಿನ್ನ ಮಗನಿಂದ ಆಗಿರ್ತಕ್ಕಂಥ ಅನ್ಯಾಯ ಇದು. ನಿಮ್ಮ ಒಂದು ನಿಮ್ಮ ಒಂದು ಏನು ಒಂಥರ ಆಲಸ್ಯತನದಿಂದ, ಬೇಜವಾಬ್ದಾರಿಯಿಂದ ನಮ್ಗೆ ನ್ಯಾಯ ಸಿಕ್ಕಿಲ್ಲ. ಆ ನ್ಯಾಯ ಸಿಗದೆ ಇರ್ತಕ್ಕಂಥ ಕಾರಣಕ್ಕಾಗಿ ಅವರೆಲ್ಲ ಬಡಿದ್ರು, ನಮ್ಮನ್ನು ಸತ್ತ. ಹೋರಾಟ ಮಾಡೋನು ಗೆನ ಹಾಕಿದ್ವಿ. ಇನ್ನೇನು ಅಳೋದೊಂದು ಬಾಕಿ ಉಳಿದಿತ್ತು. ರಾಮಕೃಷ್ಣಪ್ಪನವರು ಕೂಡ ನಾವು ಕೂಡ್ಕೊಂಡು ಮತ್ತೆ ಏನೋ ಸಮಜಾಯಿಸಿದ್ರು. ಹಾಗಾದ್ರೆ ಅವ್ರಿಗೆ ಸಾಮಾಜಿಕ ನ್ಯಾಯ ಕೊಡು, ಅವ್ರಿಗೆ ನ್ಯಾಯ ಕೊಡ ಅಂತ ಹೇಳಿದ್ರು. ತಂದೇನು ಕೊಡ್ಬೇಕು ಕೊಡ್ತೀನಿ ಅಂತ ಹೇಳ್ದ. ಮುಂದೆಲ್ಲ ಹೋರಾಟ ಮಾಡಿದ್ವಿ. ಇದು ಬಹಳ ಸುಮಾರು ಎರಡ್ ಸಾವಿರದ ನಾಲ್ಕು, ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಇಪ್ಪತ್ತು ವರ್ಷದ ಇತಿಹಾಸ ನಾನು ಹೇಳಕತ್ತೀನಿ. ಜಿಲ್ಲೆಯಾದ್ಯಂತ ವ್ಯಾಪಿಸ್ತು, ಮುಂದೆ ರಾಜ್ಯಾದ್ಯಂತ ವ್ಯಾಪಿಸ್ತು. ಈ ಈ ಹೋರಾಟ, ಈ ದಲಿತ ಚಳವಳಿ ಕೇವಲ ದಲಿತರಿಗಾಗಿ ಅದು ಹೋರಾಟ ಮಾಡಿಲ್ಲ. ನಾಗಸಂದ್ರ ಭೂ ಹೋರಾಟ ಅಂತ ಬರ್ತದೆ. ನಾಲ್ಕುನೂರು ಎಕರೆ ಭೂಮಿಯನ್ನ ರಾಮಕೃಷ್ಣ ಹೆಗಡೆಯವರ ಕಾಲಕ್ಕೆ ಹೋರಾಟ ಮಾಡಿ ಕುರುಬ, ಕುಂಬಾರ, ಉಪ್ಪಾರ, ಬಡಿಗ, ಒಕ್ಕಲಿಗ, ಲಿಂಗಾಯತ, ಬ್ರಾಹ್ಮಣ ಎಲ್ರಿಗೂ ಸೇರಿರ್ತಕ್ಕಂಥ, ಎಲ್ಲಾ ಜನಾಂಗ ಸೇರಿರ್ತಕ್ಕಂಥ ನಾಲ್ಕುನೂರು ಎಕರೆಯಲ್ಲಿ ಅಲ್ಲೇ ಅಲ್ಲಿ ಹೆಂಡದ ಸಸಿಗಳನ್ನ ಹಚ್ತಾ ಇದ್ರು. ಸೇಂದಿ ಅಂತೀವಲ್ಲ, ಅವಾಗ ಸೇಂದಿ ಅಂತ ಇತ್ತು. ಆ ಸಸಿಗಳನ್ನ ಹಚ್ಕೊಂಡು ನಾಲ್ಕುನೂರು ಎಕರೆನ ಸರ್ಕಾರ ಕಬಳಿಸ್ತಾ ಇತ್ತು. ಇಲ್ಲ, ಭೂಮಿ ಬೇಕು ನಮಗ, ಅನ್ನ ಬೇಕು ನಮಗ ಅಂತಕೊಂಡು ಹೋರಾಟ ಮಾಡಿ ಅಷ್ಟು ಎಕರೆ ಭೂಮಿಯನ್ನು ಕೊಡಿಸಿರ್ತಕ್ಕಂಥ ಆ ಚಳುವಳಿ ಆಗಿರ್ಬೋದು, ಬದನವಾಳ ಚಳುವಳಿ ಆಗಿರ್ಬೋದು, ಚಂದ್ರಗುತ್ತಿಯ ಬೆತ್ತಲೆ ಸೇವೆ ಆಗಿರ್ಬೋದು. ಎಂಬತ್ತೈದರ ದಶಕದಲ್ಲೇ ಹೋರಾಟ ಮಾಡಿ ಜೆ ರಾಮಕೃಷ್ಣಪ್ಪರ ಕಾಲಕ್ಕ, ಅದು ರಾಮಕೃಷ್ಣ ದೊಡ್ಡಮನ ಹೆಗಡೆಯವರ ಕಾಲಕ್ಕ ಹೋರಾಟ ಮಾಡಿ ಆ ಆ ಒಂದು ಬೆತ್ತಲೆ ಸೇವೆಯನ್ನ ನಿಲ್ಲಿಸಿರ್ತಕ್ಕಂಥ ಒಂದು ದೊಡ್ಡ ಒಂದು ಶಕ್ತಿ, ಒಂದು ಶ್ರೇಯಸ್ಸು ಈ ತರ ಹೋರಾಟದಲ್ಲಾಗಿರ್ಬೋದು, ಸಾಮಾಜಿಕ ಅನಿಷ್ಟ ಪದ್ಧತಿಗಳ ಬಗ್ಗೆ ಹೋರಾಟ ಆಗಿರ್ಬೋದು, ಇವೆಲ್ಲವನ್ನು ಮಾಡಿರ್ತಕ್ಕಂಥ ಒಂದು ಶ್ರೇಯಸ್ಸು ಯಾರಿಗಾರಿ ರಾಜ್ಯದಲ್ಲಿ ಸಲ್ಲುತ್ತನ್ನದಾನೆ. ಮೂಲ ದಲಿತ ಸಂಘರ್ಷ ಸಮಿತಿ ಐತಲ್ಲ, ಕೃಷ್ಣಪ್ಪನ ಕಟ್ಟಿರ್ತಕ್ಕಂಥದ್ದು ಈ ತಾಲೂಕಿನೊಳಗ, ಈ ತಾಲೂಕಿನೊಳಗ ತಾಲೂಕಾ ದಲಿತ ಸಂಘರ್ಷ ಸಂಚಾಲಕರ ಕೆಲಸ ಮಾಡಿರ್ತಕ್ಕಂಥ ಸಂಘಟನೆ ಐತಲ್ಲ, ರಾಮಕೃಷ್ಣಪ್ಪರು ಏನು ಕೆಲಸ ಮಾಡಿದ್ರಲ್ಲ, ಆ ಸಂಘಟನೆಗೆ ಸಲ್ಲಬೇಕು ಹೊರತು ಬೇರೆ ಯಾವ ಸಂಘಟನೆಗೆ ಅಲ್ಲ. ಆ ಸಂಘಟನೆಯಲ್ಲಿ ನಾವೆಲ್ಲ ನಡೆದು ಬಂದಿರ್ತಕ್ಕಂಥದ್ದು. ಆ ಸಂಘಟನೆ.